ಇಲ್ಲಿಂದ ಹೋಗಿ ಅಲ್ಲಿ ನೋಡ್ಬೇಕು. ಮನೆಯ ಮೊನ್ನೆ ನೋಡಿದ್ದೆ ಸ್ಪಾಟ್.
ಅಲ್ಲ, ಈಗ ನಿಮ್ದು ನೀವು ರಸ್ತೆ ಹೇಳೋದಿದೆ.
ಅಲ್ಲಿ ಮತ್ತೆ ಗೆದ್ದೆ ಉಂಟು ಸರ್, ಗೆದ್ದೆಗೆ ಹೋಗಿತ್ತು.
ಎಲ್ಲಿ? ಗೆದ್ದೆ ಹತ್ರ.
ಹಾ ಪಾಪ, ಗೆದ್ದೆ ಹತ್ರ.
ಸ್ವಲ್ಪ ಮಧ್ಯೆ ಮಧ್ಯೆ ಏನಾದ್ರು ಅನುದಾನ ಕೊಟ್ಟರೆ ನಾವು ಸ್ವಲ್ಪ ಏನಾದ್ರು ಮಾಡ್ತೀವಿ.
ಅನುದಾನ ಕೊಡಿ ಮಾಡಿದೆ ಸರ್, ಕೊಡಿ.
ಅಲ್ಲ, ಇದು ನಾವು ಲಾಸ್ಟ್ ಟೈಮೇ ಇವರು
ಆದ್ರೆ ನಮ್ದು ಮಾತ್ರ 20 ವರ್ಷ ಆಯ್ತು ಸರ್, ಕೋಳಿದು 20 ವರ್ಷ ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ, ನಿಮ್ದಿದೆ ಅಲ್ಲೇ ನಿರಂತರ ಮೊನ್ನೆ ಇಲ್ಲಿ ಮಾತ್ರ ಅಲ್ಲ, ಮಟ್ಟಿಗಳು ಇಂಜಿನಿಯರ್ ಇದ್ರಲ್ಲ ಮಟ್ಟು ಅಲ್ಲಿ ಪೂರ ಕಂಡು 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 ಹೋದಲ್ಲ.
ನಿರಂತರ. ಬಿಡ್ತಾರೆ ಸರ್, ಬಿಡ್ತಾರೆ ಸರ್, ಬಿಡ್ತಾರೆ ಸರ್, ಅದು ಬಿಡಿಸು.
ಇಲ್ಲದೆ ಇದ್ರೆ ಇದೇ ಇತ್ತಲ್ಲ. ಅಲ್ಲ, ಇಲ್ಲಿ ಕೇಳಿ, ನಾನು ಹೇಳ್ತೇನೆ, ನೀವು ನಿಮ್ಮ ಸಮಸ್ಯೆ ನಮ್ಗೆ ಅರ್ಥ ಆಗ್ತದೆ. ಅಂದ್ರೆ ಮತ್ತೆಂತ ಅಲ್ಲ, ಇದನ್ನು ಮುಟ್ಟು ಬಿಡು. ಈ ಅವರು ಇಲ್ಲಿ ಬಂದು ಕಾಣ್ತಿಲ್ಲ ಅವ್ರು. ಅವ್ರ ಸೆಟ್ಲೈಟ್ ನಾವೀಗ ಇಲ್ಲಿ ಅರ್ಜಿ ಕಳಿಸಿಕೊಟ್ರು ಕೂಡ ಕಾಣ್ಲ ಕಂಡ್ರು ಕೂಡಲೇ ಇವರು ಇಲ್ಲಿ ಮಾಡುವುದಿಲ್ಲ, ತೆಗೆದು ಸೆಂಟ್ರಲ್ಲಿ ಕಳಿಸ್ತಾರೆ. ಎಲ್ಲಿಗೆ ಕೇಳಿ, ಆ ಸರ್ಕಾರ ಮನುಷ್ಯರೊಟ್ಟಿ ಪ್ರಾಣಿಗಳನ್ನು ಬದುಕು ಕೇಳುತ್ತೆ. ನಿಮ್ದು ಈ ಸಮಸ್ಯೆ ಅಲ್ಲ, ಇಲ್ಲಿ ಕೇಳಿ, ನಿಮ್ದು ಈ ಸಮಸ್ಯೆ ಅಲ್ಲ.
ಖಂಡಿತ ಖಂಡಿತ.
ನೀವು ಅಲ್ಲ, ಇಲ್ಲೇ ಆಚೆ ಬನ್ನಿ, ನಮ್ದೆಲ್ಲ ಬನ್ನಿ ಅಲ್ಲೇ
ತಡೀನಿ, ಕೇಳಿ ಕೇಳಿಯಪ್ಪ, ಕೇಳಿ.
ಕೇಳಿ ಮಾರ್ರೆ, ನೀವು ಮಾತಾಡ್ರೆ. ಯಾವ್ದು? ನಮ್ದು ಮೂರು ಗ್ರಾಮ, ಮಚ್ಚಟ್ಟು ಹೌದು, ರಟ್ಟಾಡಿ ಹೌದು.
ಜನನಾಯಕರು ಬಂದ್ರೆ ಇವರೆಲ್ಲ ಬಾಯಿ ಮುಚ್ಚೋದು ನಮ್ಮನ್ನ. ನೀವು ಮಾತಾಡಬೇಡಿ ಮಾತಾಡಬೇಡಿ ಅದು ಇನ್ನೇ ಮಾತಾಡೋದು ಅಲ್ಲ ಹೇಳೋದು.
ಅಲ್ಲ ತಡಿನೇಪ್ಪ.
ಅಲ್ಲ, ನಿನ್ನ ಸ್ವರ ಐತಲ್ಲ, ನೀವು ಹೋಗುದು ಮಾತಾಡ.
ಅಲ್ಲ, ನನ್ನ ಸೌಂಡೇ ಹಾಗೆ, ನಮ್ಮ ಸೌಂಡೇ ಹಾಗೆ,
ಅಲ್ಲ ಎಲ್ಲರೂ ಮಾತ್ರ ಅರ್ಥ ಹೇಳಿ.
ನಮ್ಮ ಸೌಂಡೇ ಹಾಗೆ ಸರ್.
ಈಗ ನೀವೇ ಮಾತಾಡ್ತಾರೆ, ನೀವು ಮಾತಾಡಿ.
ಆಯ್ತು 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 ಸರ್, ಆಯ್ತು ಸರ್, ಹೇಳಿ ಹೇಳಿ ಸರ್, ಹೇಳಿ ಸರ್.
ಈಗ ಇಲ್ಲಿ ಕೇಳಿ, ಮಾತಾಡೋಕ್ಕಾಗಂತ ಹೇಳ, ಸಮಸ್ಯೆ ಹೇಳೋಕ್ಕಾಗಂತ ಹೇಳ, ಎಲ್ಲ ಹೇಳುದೇ ಹೇಳು ಕೇಮ್ಕೆ ಬಂದದ್ದು ಎಲ್ಲರೂ ಒಟ್ಟು ಸೇರಿ ಪ್ರೇರಣೆ ಮಾಡೋಕೆ ಹತ್ತ ಕಾಮ ಮಾಡು. ಅದು ಬಿಟ್ಬಿಡಿ, ಏನೆಲ್ಲ ಮಾತಾಡ್ರೆ ನಮ್ಮ ಹತ್ರ ಮಾತಾಡೋಕ್ಕಾಗ್ತಿಲ್ಲ. ಮಾಡುವುದನ್ನ ನಮ್ಮ ಕೆಲಸ ನಾವು ಈ ಎಲ್ಲ ಕೆಲಸಗಳು ಯಾವ್ದು ಈಗ ಇದ್ರಾಗೂ ಇದೆ, ಆವಾಗಲೇ ಕಳಿಸಿತ್ತು.
ಅಲ್ಲ, ನಿಮಗೆ ಮೈನಸ್ ಆಗ್ತಾನೆ ಹೇಳೋದು.
ಆಗ್ಲಿಲ್ಲ, ಆಗ್ಲಿ, ಆರು ಎಂತ ಮಾಡೋಕ್ಕಾಗ್ತಿಲ್ಲ.
ಈಗ ಅಶೋಕ, ಅವ್ರಿಗೆ ಏನ್ ಮಾತಾಡ್ಕೊಳ್ಳೋದು ಕೊಡು, ಅದು ಕೊಡಿ.
ಇಲ್ಲಿ ಕಣೆ. ಅಲ್ಲ, ಇದು ಯಾವ್ದಿದೆ?
ಕೋಡಿ ಕುಂದಾಪುರ ತಾಲೂಕು ದಕ್ಷಿಣ ಭಾಗದ
10 ಲಕ್ಷ ನಿನ್ನೆ ನಾವು ಅವ್ರು ಆರ್ಡರ್ ಕೊಟ್ಟದ್ದು ನಮ್ಗೆ. ಯಾವ್ದು ಮಾಡ್ತಾರೆ ಅವ್ರು ಇಮಿಡಿಯೇಟ್ ಯಾರು ಆದ ಕೆಲಸ ಮಾಡ್ತಾರೆ. ಇನ್ನೂ ಪ್ರಯತ್ನ ಮಾಡುವ ಇದೆ.
ಖಂಡಿತ ಸರ್.
ಇಂಜಿನಿಯರ್ ಇದ್ರೆ ಇಲ್ಲಿ ಈಗ ನಾನು ಮೊನ್ನೆ ಹಾಕಂತ ಮೊದಲು ಹೇಳಿ ನಾನು ನಿಮ್ಮ ಹತ್ರ ಮಾರ್ಚಿ ಕಳಿಸಿ ಕಳೆದ 2024 ಮಾರ್ಚಿಗೆ ಕಳಿಸಿ ಇದಕ್ಕೆ ಪ್ರಯತ್ನ ಮಾಡ್ತೇವೆ.
ಮಾರ್ಚ್ ಕಳಿಸಿದೆ, 24 ಮಾರ್ಚ್, ಮಾರ್ಚ್ಗೆ ಕಳಿಸಿ ಸರ್.
ನಿನ್ನೆ ಸಹ ಮಂತ್ರಿಗಳ ಹತ್ರ ಕೊಟ್ಟು ಖಂಡಿತ ಮಾಡ್ತೇನೆ ಅಂದಿದ್ರೆ ಇವರು ಪ್ರಯತ್ನ ಮಾಡ್ತಾರೆ ಡಿಪಾರ್ಟ್ಮೆಂಟಲ್ಲಿ.
ನೀವು ಇತ್ತಂದದ್ದು ಒಳ್ಳೇದಾಯ್ತು, ಈಗ ಇತ್ತಂದದ್ದು ಒಳ್ಳೇದಾಯ್ತು. ಇಲ್ಲ ಶಾಸಕರು ಏನು ಮಾಡ್ಯಾರ ಅನ್ಕಂತ ನಾವು ಇಲೆಕ್ಟ್ ಮಾಡಿದ ಶಾಸಕರು ಎಂತ ಮಾಡಿ ನಮ್ಮವರಕ್ಕೆ ಎಂಬುದು, ಬೇರೆ ಯಾರು ಅಲ್ಲ.
ಅಲ್ಲ ಹೇಳ, ನಮ್ದು ಕೆಲಸ ನಾವು ಮಾಡ್ತೋ. ಯಾರಿಗೆ ನಾವೇನು ಪ್ರಚಾರ ತೋರ್ಸೋಕಲ್ಲ, ನಮ್ದು ನೈತಿಕತೆ ಇತ್ತು. ನೀವೆಲ್ಲರೂ ನಮ್ಮ ಅಲ್ಲ ಇದು ಓಟ್ ಇದು ಮತದಾರರು ಯಾರಿಗೆ ಹಾಕಿರೋ ನಾನು ಕೇಳ್ತಿಲ್ಲ, ಅವರವ್ರು
ಮತದಾರರು.
ಅಲ್ಲಿ ಆಚೆಗೆ ಕಲ್ ಕಂಟ ಆಯ್ತು ಸರ್. ಅಲ್ಲಿ ಕಾಂಡ್ಲ ಮರ ಇದ್ದಿತ್ತಲ್ದ ಸರ್ ಆಚೆಗೆ, ಇದ್ರಕ್ಕಿಂತ ಆಚೆ ಕಲ್ ಈ ತರ ಎಲ್ಲ ಹೆಂಗ್ ಮಾಡ್ಕೊಂತಾರೆ ಸರ್?
ಎಲ್ಲಿದು?
ಇಲ್ಲಿ ಆಚೆಗೆ ಸರ್, ನಮ್ಮ ಹಿತ್ಲಕ್ಕಿಂತ ಆಚೆ ಅದೆಲ್ಲ ಹೆಂಗ ಕಾಂಡ್ಲ ಮರ ಎಲ್ಲ ಇಲ್ಲ ಆಯ್ತು ಸರ್.
ಇಲ್ಲಿ ಆಚೆಗೆ ಇಲ್ಲ. ಆಯ್ತು.
ಗಂಗಣ್ಣನ ಕಡೆ ಆಚೆ ಅಲ್ಲಿ ಕಾಂಡ್ಲ ಮರ ಇತ್ತು ಸರ್, ಅವ್ರದೆಲ್ಲ
ಯಾರೆಲ್ಲ ಮೇನ್ ಇದ್ದಾರೆ ಅವ್ರದ್ದೆಲ್ಲ ಆಗ್ತದೆ ಸರ್ ಈ ಊರಲ್ಲಿ.
ಇಲ್ಲ, ಭಯಂಕರ ರಾಜಕೀಯ, ರಾಜಕೀಯದೊಳಗಷ್ಟು
ಓಟೆಗೆಲ್ಲ ಯಾರು ರಾಜಕೀಯದಲ್ಲಿ ಎಲ್ಲ ಆಗ್ತದೆ ಸರ್.
ಅಲ್ಲ
ಇಲ್ಲ, ರಾಜಕೀಯ ಆಗುವಷ್ಟು ಯಾವುದೂ ಇಲ್ಲ.
ರೋಡು ಹಂಗೆ.
ಅಲ್ಲ ಅಲ್ಲ ಅಶೋಕಣ್ಣ, ಇಲ್ಲಿ
ಅಲ್ಲ ಕೈನೇ
ಅಂದ್ರೆ ನನಗ್ ಮಾತ್ರ ಆಗ್ಬೇಕು, ಜನರಿಗೆ ಆಗಬಾರ್ದು
ಅಲ್ಲ ಅಲ್ಲ ಅಲ್ಲ
ಗಂಗಣ್ಣಂದ ಐತೆ,
ಅಂತ.
ಅಲ್ಲ ಅಲ್ಲ,
ಕರೆಕ್ಟ್.
ಗಂಗಣ್ಣಂದ ಇಲ್ಲ, ಗಂಗಣ್ಣನ ಸೈಡ್ ಕಲ್ಕಟ್ಟಿ ಇಲ್ಲ ಸರ್,
ಹಾ,
ನೀವು
ಕಾಂಡ್ಲ ಮರ ಇತ್ತು.
ಯಾರು ಮೇನ್ ಮೇನ್ ಇದ್ದಾರೆ ಸಪೋರ್ಟ್ ಮಾಡ್ತಾರೆ.
ನೀವು ಅದೆಲ್ಲ ಗಂಗಣ್ಣಂದು ರಾಜಣ್ಣಂದು ನಂಗೆ ಗೊತ್ತಿಲ್ಲ.
ಅಲ್ಲ ಹೇಳ ಸರ್ ಎಲ್ಲ.
ಈಗ ನಾವು ಮಾಡುವ ಕೆಲಸ ಮಾಡುವ
ಅವರೇ ಮಾಡ್ಕೊಂಡದ್ದೇನು
ಅದೇ ಹೇಳ, ನೀವು ಮಾಡಿ ಕೊಡ್ಲೇಬೇಕು ಸರ್, ನಮ್ಗೆ ಅದೇ.
ಅಕ್ಕ, ನೀವೇನು ತಲೆ ಬಿಸಿ ಮಾಡ್ಬೇಡಿ.
ಈಗ ಮೊನ್ನೆ ಧರಣಿ ಹೋಗ್ಲಿಕ್ಕೆ ಎಷ್ಟು ಉಪದ್ರ ಕೊಟ್ರಿಲ್ಲ ನಮ್ಗೆ.
ಹೌದು, ವಾಪಸ್
ಇದ ಯಾವ್ದು
ಅಲ್ಲಲ್ಲ, ಕಾಂಡ್ಲ ಮರ ತಗೊಳ್ಳಿ.
ಅಲ್ಲ, ಸರ್ಕಾರ ದುಡ್ಡು ಮಾಡೋದು, ಸರ್ಕಾರ ದುಡ್ಡು 3 ಲಕ್ಷ
ಓಯ್,
ಧರಣಿ
ಪಾಲಿಟಿಕ್ಸ್.
ಅಲ್ಲೇ ಅಂತ ಅಂದ್ರೆ
ಮಾಡುದು ಮತ್ತೆಲ್ಲ ಮಾಡುದು ಎಲ್ಲ
ಸಕ್ಸಸ್ ಮಾಡಿ ಕೊಡ್ತಾರೆ
ಸರ್.
ನಿಮ್ಮ ಅದೆಲ್ಲ ಏನು
ಇಲ್ಲರ
ಕಲ್ ಕಟ್ಟದ ಯಾರು?
ತಪ್ಪಿಲ್ಲ.
ಕಲ್ಕಟ್ಟದ್ದು ಸರ್ಕಾರ,
ಸಕ್ಸಸ್ ಮಾಡಿ ಕೊಡ್ ಸರ್, ನೀವು ಹ್ಯಾಂಗಾರು ಮಾಡಿ ಕೊಡ್ಲೇಬೇಕು ಸರ್ ನೀವು.
ನೀವೀಗ ನೀವು
ಸರ್ಕಾರ ಅಲ್ಲ
ಎಂತ
ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ ನಾನು.
ಬೇಕಾದ್ರೆ ಸರ್ ಮಂತ್ರಿ ಯಾರು ಅವ್ರಿಗೆ ಪ್ರೆಷರ್ ಹಾಕುದ್ರ ಬೇಕಾದ್ರೆ ಹಾಕುವ ಸರ್.
ಹೌದು ಸರ್, ಹೊಳೆ ಬದಿ ಜಾಗ ಮಣ್ಣು ಹಾಕ್ತಾರೆ, ಹೊಳೆ ತುಂಬಿಸ್ಕೊಂತ ನಾವೆಂತ ಹೇಳೋಕತ್ತ?
ನಾವು ರಾಜೇಶ್ ಸರ್, ಜನ ಬೇಕಾದ್ರೆ ಧರಣಿ ಕೂಡ ಬೆಂಗಳೂರಿಗೆ ಕೂಡ ಬರ್ತೀವಿ ಸರ್. ನಾವು ಬೇಕಾದ್ರೆ ಬೆಂಗಳೂರಿಗೆ ಕೂಡ ಬರ್ಲಿಕ್ಕೆ ತಯಾರಿದ್ದೀವಿ ಸರ್.
ಅದಿಲ್ಲ, ಎಸ್ಟಿಮೇಟ್ ಎಲ್ಲಿಂದ ಹೆಂಗ್ ಮಾಡೋದು ಇದೀಗ?
ಇಲ್ಲ ಎಂತ ಇಲ್ಲ ಸರ್, ಇಲ್ಲಿ ನೋಡಿ ಸರ್, ಅಲ್ಲ ನೀರೀಗ ಈಚೆ ಬರ್ಕ ಎಂತ ಇಲ್ಲ, ಮತ್ತೆ ಎಂತ ಮಾಡುದಿಲ್ಲ.
ಇಲ್ಲಿ
ಅದು 3.5 ಕಿಲೋಮೀಟರ್ ಆಗುತ್ತೆ ಸರ್ ಒಟ್ಟಿಗೆ.
ಆಮೇಲೆ ಇನ್ನೊಂದು ಅರ್ಧ ಕಿಲೋಮೀಟರ್ ಎಕ್ಸ್ಟೆಂಡ್ ಇವರಿಗೆ ಜಟ್ಟಿವರೆಗೆ ಕೇಳ್ತಾ ಇದ್ದಾರೆ.
ಅಲ್ಲಿವರೆಗೆ
ಹೌದು, ಅಲ್ಲಿವರೆಗೆ ಒಂದು 7.5 ಕೋಟಿಗೆ ಮಾಡಿ
ಅದು ಇಲ್ಲಿ
3.5 ಕಿಲೋಮೀಟರ್ ಎಲ್ಲಿಂದ?
ರಿವೈಸ್ ಮಾಡ್ತೀವಿ ಅದನ್ನು ಅಲ್ಲಿವರೆಗೆ.
ಅಲ್ಲ, ಈಗ ಇದ್ರು ಅಲ್ಲ, ಈಗ ಮಾಡುದು ಈಗ
ಬಟ್ CRZ ಪ್ರಕಾರ ಬೌಂಡ್ರಿ ಅದೇ ಫಿಕ್ಸ್ ಆಗಿರುತ್ತೆ.
ಯಾವ್ದು ಮ್ಯಾಂಗ್ರೋ?
ಈಗ ಅದೇ
ಈಗ ಅದೇ ಮ್ಯಾಂಗ್ರೋ ಅದನ್ನು ಮುಟ್ಟುದಿಲ್ಲ, ಆಲ್ಟರ್ ಮಾಡುದಿಲ್ಲ.
ಹಂಗಲ್ಲ ಸರ್, ಅವರ ಆ ಝೋನ್.
ಈಗಾಗಲೇ ತಂದಿದ್ದೇವೆ, ಮಂತ್ರಿಗಳ ಹತ್ರ ಮಾತಾಡಿದ್ದೇವೆ. ಈಗ ಅಲ್ಲ, 1.5 ವರ್ಷದಿಂದ ಇದಕ್ಕೆ ಸಮಸ್ಯೆ. ನಾನು ಇಂಜಿನಿಯರ್ ಮಾತಾಡಿ, ಇಂಜಿನಿಯರ್ ಇಲ್ಲಿ ಬಂದು ಎಸ್ಟಿಮೇಟ್ಸ್ ಎಲ್ಲ ಕೊಟ್ಟಿದ್ದು ಮೈನರ್ ಇರಿಗೇಷನ್ ಸಣ್ಣ ನೀರಾವರಿ ಬಗ್ಗೆ. ಆದರೆ ಒಂದೊಂದು ವರ್ಷದಿಂದ ಯಾವುದೇ ಅನುದಾನ ಕೊಡದೇ ಇರುವುದರಿಂದ ಸ್ವಲ್ಪ ನಿಧಾನ ಆಯ್ತು ಈ ಕೆಲಸ.
ನಾಗರಾಜ.
ಈಗ ಮೊನ್ನೆ ಕೋಡಿ ಮಾತ್ರ ಅಲ್ಲ, ಕೋಡಿ ಭಾಗ ಮಾತ್ರ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಪಾಂಡೇಶ್ವರ ಉಳಿದ ಎಲ್ಲ ಕಡೆಗೂ ಉಪ್ಪು ನೀರು ತೊಂದರೆ ಆಯಿತು. ಇದನ್ನು ಮೊನ್ನೆ ಅಸೆಂಬ್ಲಿ ಅಧಿವೇಶನ ಸಮಯದಲ್ಲಿ ಇವ್ರ ಹತ್ರ ಯಾರ ಹತ್ರ ನಮ್ಮ ಸಣ್ಣ ನೀರಾವರಿ ಮಂತ್ರಿಗಳಾದ ಬೋಸರಾಜರ ಹತ್ರ ಮಾತಾಡಿ ಏನಾದರೂ ಮಾಡುವ ಅಂತ ಹೇಳಿ ಇದನ್ನು ನಾವು ಇಂಜಿನಿಯರಿಂಗ್ ಯಾರು ಅರುಣ್ರು ಇದ್ದರು, ಅರುಣ್ ಭಂಡಾರಿ ಅವರು ಸಹ ಇದ್ದರು ನಮ್ಮೊಟ್ಟಿಗೆ, ಮೈನರ್ ಇರಿಗೇಷನ್ ಪ್ರಯತ್ನ ಮಾಡಿ ಆದಷ್ಟು ಬೇಗ ಸಮಸ್ಯೆಯನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತು. ತಾತ್ಕಾಲಿಕವಾಗಿ ಏನಾದರೂ ಅವಕಾಶ ಮಾಡಿದರೆ ಪ್ರಯೋಜನ ಆದರೆ ತಾತ್ಕಾಲಿಕ ವ್ಯವಸ್ಥೆ ಸಹ ಮಾಡ್ತೇವೆ.
ನೀರು ಮೇಲೆ ಬಾರದಿದ್ದಂಗೆ.
ಬಾರದಿದ್ದ ಹಾಗೆ ಎಲ್ಲಿ ಓಪನಿಂಗ್ ಇತ್ತು ಅದಕ್ಕೆ ಏನು ಸೆಟ್ ಮಾಡ್ತೇವೆ, ಅತಿ ಶೀಘ್ರದಲ್ಲೇ ಮಾಡುವ.